ವೀಕ್ಷಕರೇ, ನಾವು ಜೀವನದಲ್ಲಿ ಸೋತಾಗ, ಸಂಕಷ್ಟದಲ್ಲಿ ಸಿಲುಕಿಕೊಂಡು ಒದ್ದಾಡುವಾಗ ನಮಗೆ ತಾಳ್ಮೆ ತುಂಬ ಮುಖ್ಯ. ಯಾಕಂದರೆ ಸಮಯ ಅನ್ನೋದು ಒಂದೇ ರೀತಿ ಇರಲ್ಲ, ಕಾಲಚಕ್ರ ಉರುಳ್ತಾನೆ ಇರುತ್ತೆ. ಸರಿಯಾದ ಸಮಯ ಬಂದಾಗ ನಮ್ಮ ಯೋಗ್ಯತೆಗನುಸಾರವಾಗಿ ನಮ್ಮ ಪೂರ್ವಜನ್ಮದ ಪುಣ್ಯದ ಆಧಾರದಲ್ಲಿ ನಮಗೆ ಸಿಗಬೇಕಾಗಿರೋದೆಲ್ಲ ಸಿಕ್ಕೇ ಸಿಗುತ್ತೆ. ನಾವು ದುಃಖದಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ನಿರ್ಧಾರ ತಗೊಳ್ಳೋಕ್ಕೆ ಹೋಗಬಾರ್ದು. ಶ್ರೀಕೃಷ್ಣ ಪರಮಾತ್ಮನಿಗೆ ಶಕ್ತಿ ಸಾಮರ್ಥ್ಯಗಳಿದ್ರೂ ತನ್ನ ತಾಯಿಯನ್ನು ಸೆರೆಮನೆಯಿಂದ ಬಿಡಿಸೋದಕ್ಕೆ ಹದಿನಾಲ್ಕು ವರ್ಷ ಕಾಯ್ತಾನೆ ಅಲ್ವಾ? ಹಾಗೆ ನಾವು ಕೂಡ ನಮ್ಮ ಸಮಯ ಬರೋ ತನಕ ತಾಳ್ಮೆಯಿಂದ ಬದುಕಲ್ಲಿ ಭರವಸೆಯನ್ನು ಇಟ್ಕೊಂಡು ಕಾಯಬೇಕು. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿಯವ್ರಿಗೆ ರಾಹು ಹಾಗೂ ಕೇತು ಗ್ರಹಗಳ ಗೋಚಾರದ ಫಲಗಳೇನು ಅಂತ ನೋಡೋಣ. ನಿಮಗೆ ಹದಿನೆಂಟು ವರ್ಷಗಳ ನಂತರ ಕೇತುಗ್ರಹ ಎಂಟನೇ ಮನೆಯಿಂದ ಏಳನೇ ಮನೆಗೆ ಮೇ ಹದಿನೆಂಟರಂದು ಪ್ರವೇಶ ಮಾಡುತ್ತೆ. ಹಾಗೆ ರಾಹು ನಿಮ್ಮ ರಾಶಿಗೆ ಪ್ರವೇಶ ಮಾಡುತ್ತೆ. ಒಂದೂವರೆ ವರ್ಷಗಳ ಕಾಲ ರಾಹು ಹಾಗೂ ಕೇತುಗ್ರಹದ ಫಲಗಳೇನು ಅಂತ ನೋಡೋಣ. ಕೇತು ನಿಮ್ಮ ಅಷ್ಟಮ ಭಾವದಲ್ಲಿ ಇದ್ದಿದ್ರಿಂದ ನಿಮಗೆ ಕಳೆದ ಒಂದೂವರೆ ವರ್ಷದಿಂದ ವಿಪರೀತ ಹಣ ಖರ್ಚಾಗಿರುತ್ತೆ. ಯಾಕಂದರೆ ರಾಹು ಕೂಡ ನಿಮ್ಮ ಎರಡನೇ ಮನೆಯಲ್ಲಿತ್ತು. ನಿಮ್ಮ ಕುಟುಂಬದಲ್ಲಿ ಕೂಡ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿರುತ್ತೆ. ನಿಮ್ಮ ಫ್ಯಾಮಿಲಿನಲ್ಲಿ ನೆಮ್ಮದಿ ಇರೋದಿಲ್ಲ, ಹೆಲ್ತ್ ಇಶ್ಯೂಸಿಂದ ತೊಂದರೆ ಅನುಭವಿಸಿರ್ತೀರ. ಮದುವೆ ಆಗಿರೋರಿಗೆ ತಮ್ಮ ಜೀವನ ಸಂಗಾತಿಯ ಕುಟುಂಬದವರ ನಿಜ ಬಣ್ಣ ಏನು ಅಂತ ಅರ್ಥ ಆಗಿರುತ್ತೆ. ಕೇತು ನಿಮ್ಮ ಕಣ್ ತೆರೆಸಿರ್ತಾನೆ. ಹಾಗೆ ತೀವ್ರತರವಾದ ಆರೋಗ್ಯ ಸಮಸ್ಯೆಯಿಂದ ಬಳಲಿರ್ತೀರ. ಎಷ್ಟೇ ಸಾರಿ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ರೂ ನಿಮ್ಮ ಆರೋಗ್ಯ ಸಮಸ್ಯೆ ವಾಸಿ ಆಗ್ತಾ ಇರಲ್ಲ. ನನಗೇನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ ಭಯ ಬಿದ್ದಿರ್ತೀರ. ಇವಾಗ ಮೇ ಹದಿನೆಂಟಕ್ಕೆ ಕೇತು ನಿಮ್ಮ ಏಳನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಮದುವೆ ಜೀವನದಲ್ಲಿ ಸಂತೃಪ್ತಿ ಇರೋದಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ನಿಮ್ಮ ಜೀವನ ಸಂಗಾತಿಯ ವರ್ತನೆಯಿಂದ ನಿಮಗೆ ನೋವಾಗುತ್ತೆ. ನಿಮ್ಮ ಏಳನೇ ಮನೆ ಅಧಿಪತಿ ಸೂರ್ಯ ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ ಜಗಳ, ಕಿತ್ತಾಟ, ನಿಮ್ಮ ಲೈಫ್ ಪಾರ್ಟ್ನರ್ನ ವರ್ತನೆ ನೋಡಿ ನಿಮಗೆ ಕೋಪ ಬರೋಕ್ಕೆ ಶುರು ಆಗುತ್ತೆ. ಹಾಗೆ ಈ ಟೈಮಲ್ಲಿ ಅವರು ನೀವು ಏನೇ ಹೇಳಿದರೂ ನಿಮ್ಮ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ, ಅವಿವೇಕಿ ಥರ ಆಡ್ತಾರೆ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ದಶಾಭುಕ್ತಿಗಳೇನಾದರೂ ಚೆನ್ನಾಗಿಲ್ಲ ಅಂದರೆ ಫಿಸಿಕಲ್ ಸಪ್ರೇಷನ್ ಆಗುತ್ತೆ. ನಿಮ್ಮ ಜನ್ಮ ಜಾತಕ ಕೂಡ ಇಲ್ಲಿ ತುಂಬ ಮುಖ್ಯ. ಜಗಳ ಆಡ್ಕೊಂಡಾದರೂ ಫಿಸಿಕಲ್ ಸಪ್ರೇಷನ್ ಆಗ್ಬೋದು, ಅಥವಾ ಆರೋಗ್ಯ ಸಮಸ್ಯೆಯಿಂದ, ಅಥವಾ ಬೇರೆ ಇನ್ಯಾವುದೋ ಕಾರಣದಿಂದ ಕೂಡ ಆಗ್ಬೋದು. ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿರೋರಿಗೆ ಲೈಫ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡಿಕೊಳ್ಳೋ ವಿಷಯದಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಈ ಹುಡುಗಿನ ಆಗ್ಲಾ ಅಥವಾ ಈ ಹುಡುಗನ ಆಗ್ಲಾ, ಈ ರೀತಿ ಕನ್ಫ್ಯೂಷನ್ ಆಗುತ್ತೆ. ಸೂಕ್ತವಾದ ನಿರ್ಧಾರಕ್ಕೆ ಬರೋಕ್ಕೆ ಆಗೋದಿಲ್ಲ, ಅಥವಾ ನಿಮಗೆ ಬರೋ ಪ್ರಪೋಸಲ್ಗಳು ನಿಮಗೆ ಇಷ್ಟ ಆಗೋದಿಲ್ಲ. ಈ ಸಮಯದಲ್ಲಿ ನಿಮ್ಮ ಆತ್ಮೀಯರ ಬಳಿ ಸಲಹೆ ತಗೊಂಡು ಆನಂತರ ಮುಂದುವರಿರಿ. ಭಯ ಪಡೋಕೆ ಹೋಗಬೇಡಿ. ಜೀವನ ಅಂದಮೇಲೆ ಕಷ್ಟ ಸುಖ ಅವಮಾನ, ಸನ್ಮಾನ ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸಬೇಕು. ಹೊಸ ಬಿಸ್ನೆಸ್ ಶುರು ಮಾಡೋರಿಗೆ ಇದು ಒಳ್ಳೆಯ ಸಮಯ ಅಲ್ಲ. ಆದರೆ ನೀವೇನಾದರೂ software, occult, technology, medical field, communication field ಅಥವಾ ಇನ್ಫ್ಲೂಯೆನ್ಸರ್ ಆಗಿದ್ದರೆ, ರಿಸರ್ಚ್ ಫೀಲ್ಡಲ್ಲಿದ್ದರೆ ನಿಮಗೆ ರಾಹು ಹಾಗೂ ಕೇತುವಿನ ಶುಭ ಫಲಗಳು ಸಿಗುತ್ತೆ. ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರಿಗೆ ತಮ್ಮ ಬಿಸ್ನೆಸ್ ಪಾರ್ಟ್ನರಿಂದ ಮೋಸ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಲೆಕ್ಕಾಚಾರ ಎಲ್ಲ ಪಾರದರ್ಶಕವಾಗಿ ಇರೋ ಹಾಗೆ ನೋಡ್ಕೊಳ್ಳಿ. ತುಂಬ ದಿನದಿಂದ ಆಡಿಟಿಂಗ್ ಮಾಡಿಸಿಲ್ಲ ಅಂದರೆ, ಲೆಕ್ಕ ತಗೊಂಡಿಲ್ಲ ಅಂದರೆ ಮಾಡಿಸಿ. ಹೊಸದಾಗಿ ಪರಿಚಯ ಆಗೋ ವ್ಯಕ್ತಿಗಳ ಜೊತೆ ಬಿಸ್ನೆಸ್ ಮಾಡಬೇಡಿ. ರಾಹು ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಮಹತ್ವಾಕಾಂಕ್ಷೆ ಹೆಚ್ಚಾಗುತ್ತೆ. ನೀವು ಕ್ರಿಯೇಟಿವ್ ಫೀಲ್ಡು, ಟೆಕ್ನಾಲಜಿ, ರಿಸರ್ಚ್ ಫೀಲ್ಡಲ್ಲಿ ಇದ್ದರೆ ಸಡನ್ನಾಗಿ ಸಕ್ಸಸ್ ಸಿಗುತ್ತೆ. ನಿಮ್ಮ ಮಹತ್ವಾಕಾಂಕ್ಷೆ ಯೋಜನೆಗಳನ್ನು ಆರಂಭಿಸೋದಕ್ಕೆ ಇದು ಒಳ್ಳೆಯ ಸಮಯ. ನಾನಿಲ್ಲಿ ಬಿಸ್ನೆಸ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ಆದರೆ ಸಿಂಗಲ್ ಆಗಿ ಮಾಡಿ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋ ಹಾಗಿಲ್ಲ. ಮಾಡಿದರೆ ಮೋಸ ಆಗುತ್ತೆ. ಯಾಕೆಂದರೆ ನಿಮ್ಮ ಪಾರ್ಟ್ನರ್ಶಿಪ್ದು ಗುಣಲಕ್ಷಣಗಳೇನು, ಅವ್ರ ಮನಸ್ಥಿತಿ ಏನಿದೆ, ಅವ್ರ ಬುದ್ಧಿ ಏನಿದೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಕೇತು ಅಂದರೆ ಬ್ಲಾಕೇಜ್, ನಿಮಗೆ ಅರ್ಥನೇ ಆಗೋದಿಲ್ಲ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ದು ಮೈಂಡ್ಸೆಟ್ ಏನಿದೆ ಅಂತಂದ್ಬಿಟ್ಟು. ಅದರಿಂದ ಬೇಡ ಅಂತ ಹೇಳ್ತಿರೋದು. ಕುಂಭರಾಶಿ ರಾಹುವಿಗೆ ಸ್ವಂತ ಮನೆ. ನಿಮ್ಮ ತಲೆಯಲ್ಲಿ ಹೊಸ ಐಡಿಯಾಗಳು ಜನ್ಮ ತಾಳುತ್ತೆ. ರಾಹು ಛಾಯಾಗ್ರಹ, ಹಾಗೆ ಅವನಿಗೆ ದೇಹ ಇಲ್ಲ. ಕೇವಲ ಆಲೋಚನೆಗಳಲ್ಲಿ ಮುಳುಗಿ ಹೋಗಬೇಡಿ. ನೀವು ಏನು ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ದೀರೋ ಅದನ್ನು ಭಯ ಪಡದೆ ಕಾರ್ಯರೂಪಕ್ಕೆ ತಗೊಬನ್ನಿ. ಕೇವಲ ಯೋಚನೆ ಮಾಡೋದ್ರಿಂದ ಯಶಸ್ಸು ಸಿಗೋದಿಲ್ಲ. ನಮ್ಮ ಹತ್ರ ಎಷ್ಟು ನಾಲೆಡ್ಜ್ ಇದ್ರೂ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ ಅಲ್ವಾ? ಸೋಂಬೇರಿಗಳಾಗಬೇಡಿ, ಪರಿಶ್ರಮ ಹಾಕಿ ಕೆಲಸ ಮಾಡಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ರಾಹುಗೆ ದೇಹ ಇರೋದಿಲ್ಲ. ಸೊ ನಿಮ್ಮ ರಾಶಿಗೆ ರಾಹು ಬಂದಾಗ ನಿಮ್ಮಲ್ಲಿ ಪರಿಶ್ರಮಕ್ಕಿಂತ ಆಲೋಚನೆಗಳೇ ಹೆಚ್ಚಾಗಿರುತ್ತೆ. ಹಾಗೆ ವೀಕ್ಷಕರೇ, ನಿಮ್ಮ ಸಮಸ್ಯೆ ಸಾವಿರ ಇರಲಿ, ನಿಮ್ಮ ನೋವು, ನಿಮ್ಮ ದುಃಖ, ನಿಮ್ಮ ನೆಗೆಟಿವ್ ಎಮೋಷನ್ಸು ಇದ್ಯಾವುದನ್ನು ನಿಮ್ಮ ಸಾಧನೆಗೆ ಅಡ್ಡಿಯಾಗಬಾರ್ದು. ಅಂದುಕೊಂಡಿರೋ ಕೆಲಸನ ಮಾಡಿ ಮುಗಿಸೋ ತನಕ ರೆಸ್ಟ್ ತಗೋಬಾರ್ದು. ಕೇವಲ ಇಂಟೆಲಿಜೆನ್ಸು ಮತ್ತು ನಾಲೆಡ್ಜಿಂದ ಯಶಸ್ಸು ಸಿಗೋದಿಲ್ಲ. ಅದ್ರ ಜೊತೆಗೆ ಕನ್ಸಿಸ್ಟೆಂಟಾಗಿ ಛಲ ಬಿಡದೆ ಪರಿಶ್ರಮನೂ ಹಾಕಬೇಕಾಗತ್ತೆ. ನಿಮಗೇನಾದರೂ ಇನ್ಸೆಕ್ಯೂರಿಟಿ ಆಗ್ತಿದೆ, ಫ್ಯೂಚರ್ ನೆನೆಸ್ಕೊಂಡು ಭಯ ಆಗ್ತಿದೆ ಅಂದರೆ ಸ್ನಾನ ಮಾಡುವಾಗ ಒಂದು ಚಮಚ ಕಸ್ತೂರಿ ಅರ್ಶಿನ ಹಾಕ್ಕೊಂಡು ಸ್ನಾನ ಮಾಡಿ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಅರಳಿ ಮರದ ಕೆಳಗಡೆ ಎಳ್ಳೆಣ್ಣೆ ದೀಪ ಹಚ್ಚಿ. ನಿಮ್ಮ ಜಾತಕದಲ್ಲಿ ರಾಹು ಕೇತು ನೆಗೆಟಿವ್ ಪ್ಲೇಸ್ಮೆಂಟಲ್ಲಿ ಇದ್ರೂ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ. ಇದೊಂದು ಸಿಂಪಲ್ ರೆಮಿಡಿ, ಆದರೆ ತುಂಬ ಎಫೆಕ್ಟಿವ್ ರೆಮಿಡಿ. ನಿಮ್ಮ ಆಸೆಗಳೆಲ್ಲ ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Ramu astro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.